ನಮ್ ಚಾಲುಕ್ಯ ದೋಸೆ ಫೇಮಸ್ ಆಗಿದ್ದೆ ಅಣ್ಣವರಿಂದ ಹೆಸರನ್ನ ಮಾಡಿದ್ರು. ಇವತ್ತಿಗೂ ಆ ಚಾಲುಕ್ಯ ಸರ್ಕಲ್ನ ಚಾಲುಕ್ಯ ಸರ್ಕಲ್ ಅಂತಾರೆ. ಮತ್ತೆ ಕಾಲ್ನ ತೊಳೆದ್ಬಿಟ್ಟು ಆ ನೀರ್ನ ಕುಡಿಬೇಕು.
Sound take seven action.
ಗಂಗರು, ಕದಂಬರು, ಚಾಲುಕ್ಯರು ಎಂಬ ಮಾದರಿಯ ರೀತಿಯಲ್ಲೇ ಬೆಂಗಳೂರಿನ ಹೋಟೆಲ್ಗಳ ರಾಜ ಚಾಲುಕ್ಯ ಸಾಮ್ರಾಟ್. ಸ್ನೇಹಿತರೆ, ಒಂದು ಕಾಲದಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ನೆಚ್ಚಿನ ಹೋಟೆಲ್ ಇದಾಗಿತ್ತು. ಸಿನಿಮಾ ತಾರೆಯರ, ರಾಜಕೀಯ ವ್ಯಕ್ತಿಗಳ, ಬಿಸ್ನೆಸ್ ಮ್ಯಾನ್ಗಳ, ಜನಸಾಮಾನ್ಯರುಗಳ ನೆಚ್ಚಿನ ಹೋಟೆಲ್ ಇದಾಗಿತ್ತು. ಒಂದು ಕಾಲದಲ್ಲಿ ರೇಸ್ ಕ್ರಾಸ್ ರೋಡ್ ಅಲ್ಲಿರುವ ಚಾಲುಕ್ಯ ಸರ್ಕಲ್ ಅಂತ ಎಂಬ ಹೆಸರುವಾಸಿಯಾಗಿದ್ದ ಈ ಹೋಟೆಲ್ ಇವತ್ತು ಶೇಷಾದ್ರಿಪುರಂನ ನೆಹರು ಸರ್ಕಲ್ ಅಲ್ಲಿ ಹೊಸದಾಗಿ ಲಾಂಚ್ ಆಗಿದೆ. ಇದು ಬರೀ ಹೋಟೆಲ್ ಅಲ್ಲ ಕಣ್ರಿ, ಇದೊಂದು ದೇವಸ್ಥಾನ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿರುವಂತಹ ಅಟ್ಮಾಸ್ಫಿಯರ್, ಇಲ್ಲಿರುವಂತಹ ಡಿಸೈನಿಂಗ್, ಇಲ್ಲಿರುವಂತಹ ವೆಕೇಶನ್ ಲೊಕೇಶನ್ ನೋಡಿದ್ರೆ ಯಾವುದೇ ಕಾರಣಕ್ಕೂ ಬರೀ ಹೋಟೆಲ್ ಅಂತ ಹೇಳಕ್ಕಾಗಲ್ಲ, ಇದೊಂದು ದೇವಸ್ಥಾನ ಅಂತ ಹೇಳ್ಬೋದು. ಇತಿಹಾಸ ಇರುವ ಈ ಹೋಟೆಲ್ ನ ಸಂಪೂರ್ಣ ಮಾಹಿತಿಯನ್ನ ನಾನು ಕೊಡ್ತೀನಿ, ಬನ್ನಿ. ಸ್ನೇಹಿತರೆ ನಮಸ್ಕಾರ, ನಮ್ ಜೊತೆಗಿದ್ದಾರೆ ಚಾಲುಕ್ಯ ಸಾಮ್ರಾಟ್ ಓನರ್ ಆದ ಮಾಲೀಕರಾದ ರಿಯಲ್ ಸಾಮ್ರಾಟ್ ಇಲ್ಲಿದ್ದಾರೆ. ಸರ್ ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ. ಸರ್, ಈ ಹೋಟೆಲ್ ಅಟ್ಮಾಸ್ಫಿಯರ್ ನೋಡ್ತಾ ಇದ್ರೆ ಈ ಹೋಟೆಲ್ಗೂ ಬಾದಾಮಿಯಲ್ಲಿರೋ ಇಮ್ಮಡಿ ಪುಲಕೇಶಿ ಅವರ ಸಾಮ್ರಾಜ್ಯಕ್ಕೂ ಏನೋ ಲಿಂಕ್ ಕಾಣಿಸ್ತಿದಿಲ್ಲ sir.
First and foremost sorry, ತಿಂತಾ ಇದ್ದೀನಿ, ಬೇಜಾರ್ ಮಾಡ್ಕೋಬೇಡಿ. ನನ್ಗೆ ಚಾಲುಕ್ಯ ಡೈನಾಸ್ಟಿನೇ ತರೋಣ ಇಲ್ಲಿ, ಅದೇ ಹಂಡ್ರೆಡ್ ಪರ್ಸೆಂಟ್ ತರಕಾಗಲ್ಲ, ನೂರ್ ಪರ್ಸೆಂಟ್ ಯಾರಿಗೂ ಮಾಡಕ್ಕಾಗಲ್ಲ. ಅದ್ರಲ್ಲಿರೋ ಒಂದ್ ಕೆಲವು ಅಂಶ ಏನಾದ್ರೂ ತರಕ್ಕಾಗತ್ತಾ ಇಲ್ಲಿ, ಚಾಲುಕ್ಯ ಅನ್ನೋ ಹೆಸರಿಗೆ ಒಂದು ಅರ್ಥ ಕೊಡಕ್ಕಾಗತ್ತಾ ಅಂತ ಅದ್ ಅದಕ್ಕೋಸ್ಕರ ನಾನೆಲ್ಲ ಇಲ್ಲಿ ಕಲ್ಲು ಮತ್ತೆ ನಮ್ಮ ಆ ಸತ್ಯಾಶ್ರಯ ಸ್ಟ್ಯಾಚು ಮಾರ್ಬಲ್ ಎಲ್ಲ ಮಾಡಿದೀವಿ ಅಲ್ಲಿ. ಅದು ಕಿಂಗ್ ಆಗಿದ್ರು ಅವ್ರು ಚಾಲುಕ್ಯ ಡೈನಾಸ್ಟಿನಲ್ಲಿ. ಎರಡನೇ ಫ್ಲೋರ್ ನಲ್ಲಿ ಮಹಾವಿಷ್ಣುದು ಹದ್ನಾಲ್ಕು ಫೀಟ್ ದೊಡ್ಡ ಸ್ಟ್ಯಾಚು ಮಾಡಿದ್ದೀವಿ. ಆ ದೇವ್ರನ್ನೇ ಪೂಜಿಸ್ತಾ ಇದ್ರಂತ ಅವರು. ಸೊ ಅವ ಅದರಲ್ಲಿ ಏನೇನ್ ಅಂಶ ನಮ್ಗೆ ಬರತ್ ಕಾಣಿಸ್ತಾ ಇದೆ ಆ ಡೈನಾಸ್ಟಿನಲ್ಲಿ, ಆ ಪ್ರಕಾರ ನಾವು ರೂಪಿಸ್ತಾ ರೂಪಿಸಿದೀವಿ ಇಲ್ಲಿ. ಪ್ಲಸ್ ಫಸ್ಟ್ ಫ್ಲೋರ್ ಅಲ್ಲಿ ನಮ್ದು ಒಂದು ಭಾರತದ ನಕ್ಷೆ ಇದೆ. ಆ ನಕ್ಷೆನಲ್ಲಿ ಒಂದ್ ಗೆರೆ ಇದೆ. ಆ ಗೆರೆ ಏನ್ ತೋರ್ಸತ್ತಂದ್ರೆ ನಮ್ ಚಾಲುಕ್ಯ ಕಿಂಗ್ಡಮ್ ಎಲ್ಲರಿಗೂ ಯಾವ ಯಾವ ಇದ್ರಲ್ಲಿ ಇದ್ರಿ ಇದ್ರಲ್ಲಿತ್ತು, ಭಾಗದಲ್ಲಿತ್ತು ಅಂತ ತೋರ್ಸತ್ತೆ. ಪ್ಲಸ್ ಒಂದು ಒಂದ್ ಗೋಲ್ಡ್ ಕಾಯಿನ್ ಹಾಕಿಟ್ಟಿದ್ದೀನಿ. ಆ ಗೋಲ್ಡ್ ಕಾಯಿನ್ ಆ ಟೈಮಲ್ಲಿ ಅದು ಕರೆನ್ಸಿಯಾಗಿ ಯೂಸ್ ಮಾಡ್ತಾ ಇದ್ರು ಅವ್ರು. ಆ ಗೋಲ್ಡ್ ಕಾಯಿನ್ ಫಸ್ಟ್ ಫ್ಲೋರ್ ಅಲ್ಲಿ ಇದೆ ಅದು. ಪ್ಲಸ್ ಚಾಲುಕ್ಯ ಪ್ಯಾಲೇಸ್ ಹೆಂಗಿತ್ತು ಅಂತ ಅಲ್ಲೇ ಒಂದು ಚಿಕ್ಕದಾಗಿ ಹಾಕಿದೀವಿ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರದ್ದು ನೈನ್ಟೀನ್ ಸಿಕ್ಸ್ಟಿ ತ್ರೀ ನಲ್ಲಿ ಪುಲಕೇಶಿನ್ ಅಂತ ಯಾವ್ದೋ ಒಂದು ಫಿಲಿಂ ಬಂದಿತ್ತು. ಅವ್ರು ಚಾಲುಕ್ಯದೇ ಇದ್ರಲ್ಲಿ ಆಕ್ಟ್ ಮಾಡಿದ್ರು. ನಮ್ಮ ಅಣ್ಣವ್ರದೇ ಒಂದು ನಾವು ಅಲ್ಲಿ ಫೋಟೋ ಹಾಕಿದೀವಿ ಫಸ್ಟ್ ಫ್ಲೋರ್ ಅಲ್ಲಿ. ಆಕ್ಚುಲಿ ನಮ್ ಚಾಲುಕ್ಯ ದೋಸೆ ಫೇಮಸ್ ಆಗಿದ್ದೆ ಅಣ್ಣವರಿಂದ.
ಅವ್ರು ಬರ್ತಾ ಇದ್ದಿದ್ದ ಕಾರಣನೇ ಜನರಿಗೆ ಒಂದು ಕುತೂಹಲ ಹುಟ್ಟಿಸ್ತ, ಏನ್ ಇರ್ಬೋದು ಈ ದೋಸೆನಲ್ಲಿ, ಅಣ್ಣವರೇ ಹೋಗ್ತಾ ಇದಾರೆ ಏನ್ ಇರ್ಬೋದು ಅಂತ. ಆ ಇದ್ರಿಂದ ಅದಕ್ಕೆ ನಾವು ಅವ್ರ ಕುಟುಂಬಕ್ಕೆ ಯಾವತ್ತು ಚಿರಋಣಿ ಅಂತೀನಿ. ಆ ನಮ್ಮ ಚರ್ಚ್ ಸ್ಟ್ರೀಟ್ ಅಲ್ಲಿರೋ ಔಟ್ಲೆಟ್ ರಾಘವೇಂದ್ರ ರಾಜ್ಕುಮಾರ್, ಅಶ್ವಿನಿ Puneeth Rajkumar ಬಂದ್ರು ಓಪನಿಂಗಿಗೆ. ಈ ಔಟ್ಲೆಟ್ಗೆ ಶಿವರಾಜ್ ಕುಮಾರ್ ಓಪನಿಂಗ್ ಬಂದ್ರು. ಸೊ ನಮ್ದು ಏನೇ ಯಾವುದೇ ನೆಕ್ಸ್ಟ್ ಪ್ರಾಜೆಕ್ಟ್ ಇದ್ರು ಅಣ್ಣವ್ರ ಫ್ಯಾಮಿಲಿ ಕೈಯಿಂದಾನೇ ಪ್ರಾರಂಭ ಆಗುತ್ತೆ. ಯಾಕಂದ್ರೆ ನಾವು ಅವ್ರಿಗೆ ಯಾವತ್ತೂ ಮರೆಯಕ್ಕಾಗಲ್ಲ ಆ ಫ್ಯಾಮಿಲಿಗೆ, ಯಾಕಂದ್ರೆ ಅವರಿಂದ ನಾವು ಬೆಳೆದಿದ್ದೀವಿ. ಸೊ ಎಲ್ಲಿಂದ ನಾವು ಬೆಳೆದಿದ್ದೀವಿ ಅದನ್ನ ಯಾವತ್ತೂ ಮರಿಬಾರ್ದು. ಮರ್ತ್ರೆ ಆ ಮನುಷ್ಯ ಮುಳುಗೋಕೆ ಸಮಯ ಸಾಕಷ್ಟೇ, ಒಂದ್ ಎರಡ್ ಸೆಕೆಂಡ್ ಅಲ್ಲಿ ಮುಳುಗ್ಬಿಡ್ತಾರೆ. ಸೊ ನಾವು ಅಣ್ಣವ್ರ ಫ್ಯಾಮಿಲಿಗೆ ಯಾವತ್ತೂ ಚಿರಋಣಿ. ಅವ್ರ ಮಕ್ಕಳು, ನಮ್ಮ appu ಸರ್ ಇದ್ದಾಗ ಅವರು ಅಶ್ವಿನಿ ಮೇಡಮ್ ಬರ್ತಾ ಇದ್ರು. ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಫ್ರೆಂಡ್ಸ್ ಜೊತೆ ಅವ್ರ ಮಿಸ್ಸಸ್ ಜೊತೆನೂ ಬರ್ತಾ ಇದ್ರು. ಆಮೇಲೆ ಶಿವರಾಜ್ ಕುಮಾರ್ ಸರ್ ಅವ್ರ ಮಿಸ್ಸಸ್ ಜೊತೆ ಮಕ್ಕಳ ಜೊತೆ ಎಲ್ಲ ಬರ್ತಾ ಇದ್ರು. ಅಣ್ಣವ್ರು ಇದ್ದಾಗ ಪ್ರತಿ ಭಾನುವಾರ ಬರ್ತಾ ಇದ್ರು. ಪ್ರತಿ ಭಾನುವಾರ ದೋಸೆ ತಿನ್ನಕ್ಕೆ ಅಂತಾನೆ ಬರ್ತಾ ಇದ್ರು. ಸೊ ಆ ಟ್ರೆಂಡ್ ಸ್ಟಾರ್ಟ್ ಆಗಿದ್ದು nineteen eighty to nineteen eighty one. ಯಾವಾಗ ನಮ್ಮ ಅಣ್ಣವರು ನಮ್ಮ ಮಸಾಲೆ ದೋಸೆ ತಿನ್ನಕ್ ಬಂದ್ರು, ಅವಾಗ ಪಬ್ಲಿಕ್ ಒಂಥರ, ಅವಾಗ ಸೋಷಿಯಲ್ ಮೀಡಿಯಾ ಅಷ್ಟೇನು ಇರ್ಲಿಲ್ಲ, ಆದ್ರೂ ವರ್ಡ್ ಆಫ್ ಮೌತ್ ಅಲ್ಲಿ ಅದು ಫೈರ್ ತರ ಬೆಳೀತು. ವಿತ್ ಇನ್ ಅ ಸ್ಪ್ಯಾನ್ ಆಫ್ ಒಂದ್ ವರ್ಷದಲ್ಲಿ ತುಂಬಾ ನಮ್ ದೋಸೆಗೆ ಡಿಮ್ಯಾಂಡ್ ಬರಕ್ ಸ್ಟಾರ್ಟ್ ಆಯ್ತು. ಸೊ ಅಲ್ಲಿಂದ ಸೊ ಆಕ್ಚುಲಿ ಶ್ರೇಯಸ್ ಕಂಪ್ಲೀಟ್ ಶ್ರೇಯಸ್ ಹೋಗೋದೆ ನಮ್ಮ ಅಣ್ಣವ್ರಿಗೆ. ಅವ್ರಿಗೆ ಯಾವತ್ತು ನಾವು ಆ ಅವ್ರ ಕಾಲ್ನ ತೊಳೆದ್ಬಿಟ್ಟು ಆ ನೀರ್ನ ಕುಡಿಬೇಕು, ಅಷ್ಟು ನಾವು ಅವ್ರಿಗೆ ಚಿರಋಣಿ. ಇದು ನೀವು ನಾನ್ ಕ್ಯಾಮ್ರಾನಲ್ಲಿ ಇದೀನಿ ಅಂತ ಹೇಳ್ತಾ ಇಲ್ಲ, ಮನ್ಸಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಆ ಯಾವತ್ತೂ ಮರೆಯಕ್ಕಾಗಲ್ಲ ಅವ್ರಿಗೆ ನಾವು ಲೈಫಲ್ಲಿ. ಸೊ ಅದೊಂದಿದೆ. ಪ್ಲಸ್ ಏನೋ ಚಿಕ್ಕ ಮಟ್ಟದಲ್ಲಿ ಮಾಡಿದ್ದೀವಿ, ನೋಡಿ ಬನ್ನಿ. ಏನೋ ನಾವೇನೋ ಹೇಳಲ್ಲ, ನಾವು ಲೆಜೆಂಡ್ಸ್, ನಲ್ವತ್ತೇಳು ವರ್ಷ ಇಂಡಸ್ಟ್ರಿನಲ್ಲಿ ಇದ್ದೀವಿ, ನಮ್ಗೆ ನಾವ್ ಹೇಳಿದ್ದೆ ಕರೆಕ್ಟ್ ಅನ್ನ. ಎವ್ರಿ ಡೇ ಪ್ರತಿಯೊಂದ್ ದಿನಾನು ನಾವು ಕಲಿತೀವಿ ಪಾಠನ, ಆಯ್ತಾ? ಪ್ರತಿಯೊಂದ್ ದಿನಾನು ನಮ್ಗೆ ಹೊಸದು. ನಮ್ಗೆ ಜೀವನ ಅನ್ನೋದು ಕ್ಷಣಿಕ, ಯಾವಾಗ ನಾವ್ ಇರ್ತೀವಿ ಹೋಗ್ತೀವಿ ಅಂತ ಗೊತ್ತಿಲ್ಲ. ಇರೋ ಅಷ್ಟು ದಿನ ಚೆನ್ನಾಗಿರೋಣ, ಎಲ್ಲರೂ ನಮ್ಮ ಬಂದವ್ರಿಗೆ ಆತಿಥ್ಯ ಸರ್ ಸತ್ಕಾರ ಮಾಡಿ ಅವ್ರು ಚೆನ್ನಾಗಿ ನೋಡ್ಕೊಳ್ಳೋಣ. ಚೆನ್ನಾಗಿಲ್ಲ ಅಂದ್ರೆ ನಾವ್ ಅದನ್ನ ಪಾಸಿಟಿವ್ ಆಗಿ ತಗೋಬೇಕು, ನೆಗೆಟಿವ್ ಆಗಿ ಹೇಳ್ಬಾರ್ದು. ಏನ್ ನಮ್ ಬ್ರ್ಯಾಂಡ್ ಇದು, ನೂರ್ ಜನ ತಿನ್ಕೊಂಡು ಹೋಗಿದ್ದೆ ಅದ್ ನೀವಿಂದೇನೋ ಅಂತ ಅದೆಲ್ಲ ಹೇಳ್ಬಾರ್ದು. ಸಾಂಬಾರ್ ಚೆನ್ನಾಗಿಲ್ಲ ಅಂದ್ರೆ ಆಯ್ತು ಸರ್, ಅವ್ರಿಗೆ ಯಾವ ತರ ಇಷ್ಟ ಅದನ್ನ ಏನಾದ್ರೂ ಮಾಡಕ್ಕಾಗತ್ತಾ, ಸ್ವಲ್ಪ ಬೇರೆ ತರ ಅವ್ರಿಗೋಸ್ಕರ ಅಂತಾನೆ ಅದು ಮಾಡ್ತೀವಿ. ಒಬ್ರಿಗೆ ಹೆಂಗ್ ಚೇಂಜ್ ಮಾಡ್ತೀರಾ ನೀವು ಅಂತಲ್ಲ, ಸ್ವಲ್ಪ ಜನ ಸ್ವೀಟ್ ಸಾಂಬಾರ್ ಬೇಕು ಅಂತಾರೆ, ಸ್ವಲ್ಪ ಜನ ಖಾರ ಸಾಂಬಾರ್ ಬೇಕಂತಾರೆ. ಅವ್ರೊಬ್ರಿಗೆ ಸ್ಯಾಟಿಸ್ಫೈ ಮಾಡಕ್ಕೆ ನಾವು ಭಟ್ರ ಹತ್ರ ಹೇಳಿ ಒಂದ್ ಸ್ವಲ್ಪ ಒಂದು ನಾಲ್ಕೈದು ಆ ಇದ್ರಲ್ಲಿ ವೆಸಲ್ ಅಲ್ಲಿ ಈ ಸೈಜ್ ಅಲ್ಲಿ ಒಂದ್ ಮಾಡ್ತೀವಿ. ಅದ್ರದ್ದೇನು ದೊಡ್ಡ ಇಲ್ಲ, ಕಸ್ಟಮೈಸ್ ಮಾಡಿ ಕೊಡ್ತೀವಿ. ಅವ್ರಿಗಂದ್ರೆ ಖುಷಿ ಆಗಿ ಹೋಗ್ಬೇಕು ಅವ್ರ, ನಮ್ದು ಇರೋದೇ ಹೀಗೆ, ನಮ್ ಸ್ಟ್ಯಾಂಡರ್ಡೇ ಇದು ಅಂತ ಹೇಳೋದಿಲ್ಲ. ಕೆಲವೊಬ್ರು ನೂರ್ ಜನರಿಗೆ ನಾವು ಸ್ಯಾಟಿಸ್ಫೈ ಮಾಡಕ್ಕಾಗಲ್ಲ, ಎಪ್ಪತ್ ಜನರಿಗೆ ಸ್ಯಾಟಿಸ್ಫೈ ಮಾಡಿದ್ರು ಆ ನಾನ್ ಧನ್ಯ ಅಂತ ಹೇಳ್ತೀನಿ.